ಎಲ್ಲರಿಗೂ ನಮಸ್ಕಾರ. ಏನು 76ನೇ ವರ್ಷದ ಗಣರಾಜ್ಯೋತ್ಸವ ದಿನದ ಅಂಗವಾಗಿ ಸಮಸ್ತ ನಾಡಿನ ಜನತೆಗೆ ನನ್ನ ಹೃದಯಪೂರ್ವಕ ನಮನಗಳನ್ನು ಮತ್ತು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಕಾರ್ಯಕ್ರಮದ ಅಧ್ಯಕ್ಷರು, ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು, ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರೇ, ತಾಲೂಕು ದಂಡಾಧಿಕಾರಿಗಳು, ದಕ್ಷ ಆಡಳಿತಗಾರರು ಆಗಿರ್ತಕ್ಕಂಥ ಶ್ರೀಮತಿ ಗೀತಾರವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ವರ್ಗದವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಮಕ್ಕಳೇ, ಶಿಕ್ಷಕ ವೃಂದದವರೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಈಗಾಗಲೇ ತಾಲೂಕು ದಂಡಾಧಿಕಾರಿಗಳು ತಮ್ಮ ಪ್ರಾಸ್ತಾವಿಕ ನುಡಿಯನ್ನು ನುಡಿದಿದ್ದಾರೆ. ಆತ್ಮೀಯರೇ, ನಾವೆಲ್ಲರೂ ಭಾರತೀಯರು. ಈ ಅಖಂಡ ಭಾರತದಲ್ಲಿ, ಈ ಅಖಂಡ ಭಾರತದ ಒಂದು ಮಡಲಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು ನಾವು. ಈ ಅಖಂಡ ಭಾರತದ ಇತಿಹಾಸದ ಒಂದು ಪುಟಗಳನ್ನು ತಿರುವಿ ನೋಡಿದಾಗ ಈ ಅಖಂಡ ಭಾರತವನ್ನು ಅನೇಕ ರಾಜಮನೆತನಗಳು ಆಳ್ವಿಕೆಯನ್ನು ನಡೆಸಿತು. ಈ ರಾಜಮನೆತನಗಳ ನಂತರ ಸುಮಾರು 200 ವರ್ಷಕ್ಕಿಂತ ಮೇಲ್ಪಟ್ಟು ಈ ಭಾರತವನ್ನು ಆಳ್ವಿಕೆಯನ್ನು ನಡೆಸಿದಂತವರು ಬ್ರಿಟಿಷರು. ಬ್ರಿಟಿಷರ ಆಳ್ವಿಕೆಯನ್ನು ನಾವು ನೆನೆಸ್ಕೊಂಡಾಗ ಚರಿತ್ರೆ ಒಂದು ಇತಿಹಾಸದ ಒಂದು ಪುಟಗಳು ನಮಗೆ ಏನ್ ನೆನಪು ಮಾಡಿಕೊಡ್ತದೆ ಅಂತ ಹೇಳಿದ್ರೆ, ಅನೇಕ ಮಹನೀಯರು ತಮ್ಮ ತ್ಯಾಗ ಬಲಿದಾನಗಳ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿದ್ರು. ಸುಭಾಷ್ ಚಂದ್ರ ಬೋಸ್ ಹೇಳಿದ್ರು, ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡಿಸ್ತೇನೆ ಅಂತ ಹೇಳಿದ್ರು. ಬಾಲಗಂಗಾಧರನಾಥ್ ತಿಲಕ್ ಅವರು ಕೊಟ್ಟರು ಸಂದೇಶ, ಸ್ವರಾಜ್ಯ ನನ್ನ ಆಜನ್ಮ ಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು. ಗಾಂಧೀಜಿ ಅವರು ಹೇಳಿದ್ರು, do or die, ದೇಶಕ್ಕಾಗಿ ದುಡಿ, ಇಲ್ಲ ಅಂದ್ರೆ ಮಡಿ. ಈ ಎಲ್ಲ ಸಂದೇಶಗಳೊಂದಿಗೆ ತಮ್ಮ ಪ್ರಾಮಾಣಿಕ ಪ್ರಯತ್ನದೊಂದಿಗೆ 1947ರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಸ್ವಾತಂತ್ರ್ಯ ಸುಮ್ಮನೆ ಬರಲಿಲ್ಲ, ಅನೇಕ ಮಹನೀಯರ ಒಂದು ತ್ಯಾಗ ಬಲಿದಾನಗಳ ಮೂಲಕ ಇವತ್ತು ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಂಡ್ವಿ. ಆತ್ಮೀಯರ ಒಂದು ವಿಚಾರವನ್ನು ತಾವು ಮನದಟ್ಟು ಮಾಡ್ಕೋಬೇಕು. 1947ರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಆದ್ರೆ ಸ್ವಾತಂತ್ರ್ಯ ಬಂತು ಅಂತ ಸಂತೋಷ ಬಿಟ್ರೆ ಅನೇಕ ಸಮಸ್ಯೆಗಳು ಈ ದೇಶವನ್ನು ಕಾಡ್ತಾ ಇತ್ತು.
ಒಂದು ಕಡೆ ನಿರುದ್ಯೋಗ, ಮತ್ತೊಂದು ಕಡೆ ಅನಕ್ಷರತೆ, ಮತ್ತೊಂದು ಕಡೆ ಜನಸಂಖ್ಯಾ ಸ್ಫೋಟ. ಇದಕ್ಕಿಂತ ಮೇಲಾಗಿ ಭಾರತಕ್ಕೆ ತನ್ನದೇ ಆದಂತ ಒಂದು ಸಂವಿಧಾನ ಬೇಕಾಗಿತ್ತು. ಒಂದು ಅಂಶವನ್ನು ತಮ್ಮ ಮುಂದೆ ನಾನು ವ್ಯಕ್ತಪಡಿಸಕ್ಕೆ ಇಷ್ಟಪಡ್ತೇನೆ. ಬ್ರಿಟಿಷರ ಆಳ್ವಿಕೆಯಲ್ಲಿ ನಡೆಸುವಂತಹ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಈ ದೇಶದಲ್ಲಿ ನಡೀತಿರ್ಬೇಕಾದ್ರೆ ಬ್ರಿಟಿಷರ ಭಾರತದ ಬಗ್ಗೆ ಒಂದು ವ್ಯಾಖ್ಯಾನ ಮಾಡಿದ್ರು. ಭಾರತಕ್ಕೆ ಯಾಕೆ ಸ್ವಾತಂತ್ರ್ಯ, ಏನಕ್ಕೆ ಬೇಕು ಸ್ವಾತಂತ್ರ್ಯ, ಅವರಿಗೆ ಬೇಕಾಗ್ತಕ್ಕಂಥ ಒಂದು ಸಂವಿಧಾನವನ್ನು ರಚಿಸಿಕೊಂಡಿರ್ತಕ್ಕಂಥ ಪ್ರಬುದ್ಧರಲ್ಲ, ಅವರು ದಡ್ಡರು ಅಂದ್ರು. ಹಾಗಾಗಿ ಭಾರತ ದೇಶಕ್ಕೆ ಒಂದು ಸಂವಿಧಾನದ ಅಗತ್ಯತೆ ಇತ್ತು. ಏನು ಬ್ರಿಟಿಷರು ನಮ್ಮ ಬಗ್ಗೆ ವ್ಯಾಖ್ಯಾನ ಮಾಡಿದ್ದಾರೆ, ನಾವು ದಡ್ಡರಲ್ಲ, ನಾವು ಪ್ರಬುದ್ಧರು ಅಂತಕ್ಕಂಥದ್ದನ್ನ ಸಾಬೀತುಪಡಿಸ್ತಕ್ಕಂಥ ಒಂದು ದೊಡ್ಡ ಸವಾಲು ಭಾರತೀಯರ ಮುಂದೆ ಇತ್ತು. ಸೊ ಭಾರತದ ಒಂದು ಸಂವಿಧಾನದ ವಿಚಾರಕ್ಕೆ ಬಂದಾಗ ಯಾವ ರೀತಿ ಭಾರತದ ಸಂವಿಧಾನ ಬಂತು ಅಂತಕ್ಕಂಥದ್ದನ್ನು ಕೂಡ ನಾವು ತಿಳ್ಕೋಬೇಕಾಗ್ತದೆ. 1934ರಲ್ಲಿ ಕಮ್ಯುನಿಸ್ಟ್ ಪ್ರವರ್ತಕರಾಗಿರ್ತಕ್ಕಂಥ MN Roy ಅವರು ಭಾರತೀಯ ಬ್ರಿಟಿಷರಿಗೆ ಒಂದು ಮನವಿಯನ್ನು ಕೊಡ್ತಾರೆ. ಈ ಅಖಂಡ ಭಾರತಕ್ಕೆ ಒಂದು ಸಂವಿಧಾನ ಬೇಕಾಗಿದೆ, ಸಂವಿಧಾನ ಸಮತಾ ರೀತಿ ಸಂವಿಧಾನ ಒಂದು ಸಮಿತಿಯನ್ನ ರಚನೆ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಅವಕಾಶ ಮಾಡ್ಕೊಳ್ಳಿ ಅಂತಕ್ಕಂಥ ಒಂದು ನಿವೇದನೆಯನ್ನು ಬ್ರಿಟಿಷರಿಗೆ ಕೊಡ್ತಾರೆ. ಆ ನಿವೇದನೆಯನ್ನು ಪರಿಗಣಿಸಿ ಬ್ರಿಟಿಷರು ಏನ್ ಮಾಡ್ತಾರೆ, ಮೂರು ಸದಸ್ಯರನ್ನು ಒಳಗೊಂಡಂತ ಒಂದು ತಂಡವನ್ನು ಭಾರತಕ್ಕೆ ಕಳಿಸ್ಕೊಡ್ತಾರೆ. ಅದು ಲಾರೆನ್ಸ್ ಆಗಿರ್ಬೋದು, ಕ್ರಿಪ್ಸ್ ಆಗಿರ್ಬೋದು, ಅಲೆಕ್ಸಾಂಡರ್, ಈ ಮೂರು ಸದಸ್ಯರು ಒಳಗೊಂಡಂತ ಒಂದು ತಂಡವನ್ನು ಭಾರತಕ್ಕೆ ಕಳಿಸ್ಕೊಡ್ತಾರೆ. ಅವರು ಇಡೀ ಭಾರತವನ್ನೆಲ್ಲ ಸಂಚರಿಸಿ ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಒಂದು ಸುದೀರ್ಘವಾದಂತಹ ಒಂದು ವರದಿಯನ್ನು ಕೊಡ್ತಾರೆ. ಭಾರತ ದೇಶದಲ್ಲಿ ಸಂವಿಧಾನ ರಚನಾ ಸಮಿತಿ ಮಾಡೋದು ಅಗತ್ಯತೆ ಇದೆ, ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಒಂದು ಶಿಫಾರಸನ್ನು ಮಾಡ್ತದೆ. ಶಿಫಾರಸು ಮಾಡಿದಂತ ಹಿನ್ನೆಲೆಯಲ್ಲಿ 16 ಮೇ 1946ರಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟ್ ಸೂಚಿಸ್ತದೆ, ನಿಮಗೆ ಬೇಕಾಗ್ತಕ್ಕಂತ ಸಂವಿಧಾನ ಸಮಿತಿಯನ್ನ ರಚನೆ ಮಾಡಿಕೊಳ್ಳಿ ಅಂತಕ್ಕಂಥ ಒಂದು ಅವಕಾಶವನ್ನ ಕೊಡ್ತದೆ. ಆ ನಿಟ್ಟಿನಲ್ಲಿ 383 ಸದಸ್ಯರನ್ನು ಒಳಗೊಂಡಂತ ಸಂವಿಧಾನ ರಚನಾ ಸಮಿತಿ ಈ ದೇಶದಲ್ಲಿ ಅಸ್ತಿತ್ವಕ್ಕೆ ಬರ್ತದೆ. ಈ ಸಂವಿಧಾನ ರಚನಾ ಸಮಿತಿ ಭಾರತದ ಒಂದು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅನೇಕ ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡ್ತದೆ. ಅದು ಸ್ವಾತಂತ್ರ್ಯದ ಪೂರ್ವದಲ್ಲಿ. ಸ್ವಾತಂತ್ರ್ಯದ ನಂತರ ಈ ದೇಶದಲ್ಲಿ ಅಂದಿನ ಭಾರತ ಸರ್ಕಾರ ಒಂದು ಸಂವಿಧಾನವನ್ನು ರಚಿಸಿಕೊಳ್ಳೋದಕ್ಕೆ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಒಂದು ಡ್ರಾಫ್ಟಿಂಗ್ ಕಮಿಟಿಯನ್ನ ಇಲ್ಲಿ ನೇಮಕ ಮಾಡ್ತದೆ. ಅಂದ್ರೆ ಕರಡು ಸಮಿತಿ, 7 ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಒಂದು ಕರಡು ಸಮಿತಿಯನ್ನು ರಚನೆ ಮಾಡ್ತದೆ. ಅವರ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ, ಭಾರತಕ್ಕೆ ಬೇಕಾಗ್ತಕ್ಕಂಥ ಒಂದು ಭವ್ಯ ಸಂವಿಧಾನವನ್ನು ರಚನೆ ಮಾಡ್ಕೊಳ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಅವರಿಗೆ ಕೊಡ್ತಾರೆ. ಇದರ ಮುಖಂಡತ್ವವನ್ನ ನಮ್ಮೆಲ್ಲರ ಧೀಮಂತ ನಾಯಕರು ಅಂಬೇಡ್ಕರ್ ಅವರು ಅದರ ಒಂದು ಮುಖಂಡತ್ವವನ್ನು ವಹಿಸುತ್ತಾರೆ. ಆ ಕಮಿಟಿಯ ಒಂದು ಚೇರ್ಮನ್ ಆಗಿರ್ತಾರೆ. ಇವತ್ತು ಅಂಬೇಡ್ಕರ್ ಅವರನ್ನ ನಾವು ಯಾವತ್ತೂ ಕೂಡ ಮರಿಬೇಕು, ಅವರ ಋಣದಲ್ಲಿ ನಾವು ಬದುಕ್ತಾ ಇದ್ದೇವೆ. ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ರಚಿಸಲಿಕ್ಕೆ ಅನೇಕ ದೇಶಗಳ ಒಂದು ಪ್ರವಾಸಗಳನ್ನು ಕೈಗೊಂಡ್ರು, ಅಲ್ಲಿನ ದೇಶಗಳ ಒಂದು ಸಂವಿಧಾನಗಳನ್ನ ಪರಿಚಯಿಸಿಕೊಂಡ್ರು. ಆ ಸಂವಿಧಾನದಲ್ಲಿ ಅಡಕವಾಗಿರ್ತಕ್ಕಂಥ ಅಂಶಗಳು ಭಾರತಕ್ಕೆ ಬೇಕಾಗ್ತಕ್ಕಂಥ ತೆಗೆದುಕೊಂಡು ಬಂದ್ರು. ಅದನ್ನು ಭಾರತದ ಸಂವಿಧಾನದಲ್ಲಿ ಅಳವಡಿಸಿದ್ರು. ಅಳವಡಿಸಿ ಒಂದು ಕರಡು ಪ್ರತಿಯನ್ನ ತಯಾರಿಸಿ ಒಂದು ರಚನಾ ಸಮಿತಿ ಮುಂದೆ ಕೊಡ್ತಾರೆ. ಅದಾದ್ಮೇಲೆ ಈ ರಚನಾ ಸಮಿತಿ ಆ ಕರಡು ಸಮಿತಿಯನ್ನ ಅಧ್ಯಯಿಸಿ 26 ನವೆಂಬರ್ 1949ರಲ್ಲಿ ಅದಕ್ಕೆ ಅನುಮೋದನೆ ನೀಡ್ತದೆ. ತದನಂತರ ಒಂದು ವರ್ಷ ಆದ ನಂತರ 26 ನವೆಂಬರ್ 1950ರಲ್ಲಿ ಅನುಷ್ಠಾನಕ್ಕೆ ಬರ್ತದೆ. ಆದ್ಮೇಲೆ ಇದರಿಂದ ನಮ್ಗೆ ಅರ್ಥ ಆಗ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ಏನು ಭಾರತೀಯರ ಬಗ್ಗೆ ವ್ಯಾಖ್ಯಾನ ಮಾಡಿದ್ರು ಬ್ರಿಟಿಷರು, ಇವರು ದಡ್ಡರಲ್ಲ, ಇವರು ಪ್ರಬುದ್ಧರಲ್ಲ, ದಡ್ಡರು ಅಂತ ಅಂಬೇಡ್ಕರ್ ಅವರು ವಿಶ್ವಕ್ಕೆ ಸಂದೇಶವನ್ನು ರವಾನಿಸಿದ್ರು. ಒಂದು ಅದ್ಭುತವಾದಂತಹ ಸಂವಿಧಾನ ರಚನೆ ಮಾಡಿಕೊಡುವ ಮೂಲಕ ನೋಡಿ, ಯಾವತ್ತಿಗೂ ಭಾರತೀಯರು ಪ್ರಬುದ್ಧರೇ, ದಡ್ಡರಲ್ಲ ಎಂತಕ್ಕಂಥ ಒಂದು ವಿಷಯಕ್ಕೆ ಸಂದೇಶವನ್ನು ಸಾರಿದಂತವರು ಬಿ.ಆರ್. ಅಂಬೇಡ್ಕರ್ ಅವರು. ಒಂದು ವಿಚಾರ ತಿಳ್ಕೊಳ್ಳಿ, ಯಾವ ಜನ ನಮ್ಮನ್ನ ದಡ್ಡರು ಅಂತ ಕರೆದ್ರು ಬ್ರಿಟಿಷರು, ಅದೇ ಬ್ರಿಟಿಷ್ ಪಾರ್ಲಿಮೆಂಟ್ ಅಲ್ಲಿ ಸುಮಾರು 4 ಗಂಟೆಗಳ ಕಾಲ ನಮ್ಮ ಭಾರತದ ಸಂವಿಧಾನದ ಬಗ್ಗೆ ಮೆಲುಕು ಹಾಕಿ ಇಡೀ ಪ್ರಪಂಚದಲ್ಲಿ ಒಂದು ಅದ್ಭುತ ಸಂವಿಧಾನ ಅಂತ ಮೇಜು ತಟ್ಟಿದಂತಹ ದಿನಗಳನ್ನು ಕೂಡ ನಾವು ನೋಡಿದ್ದೇವೆ. ಇಂಥ ಅದ್ಭುತವಾದಂತಹ ಒಂದು ಸಂವಿಧಾನ ಏನು ರಚನೆ ಮಾಡಿಕೊಟ್ಟಿದ್ದಾರೋ ಅದು ಅನುಷ್ಠಾನಕ್ಕೆ ಬಂದಂತ ದಿನ ಇದು. ಆದ್ರೆ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಒಂದು ಅದ್ಭುತವಾದಂತ ಒಂದು ಭವ್ಯ ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಜವಾಬ್ದಾರಿಗಳೇನು? ಸಂವಿಧಾನದ ಆಶಯ ಏನಾಗಿತ್ತು? ಹಿಂದೆ ಏನಾಗಿತ್ತು? ಬಡವರು ಬಡವರಾಗಿ ಉಳಿತಿದ್ರು, ಶ್ರೀಮಂತರು ಶ್ರೀಮಂತರಾಗಿ ಮೆರೀತಾ ಇದ್ರು. ಅದೊಬ್ಬ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ಒಂದು ಸಂವಿಧಾನ, ಒಂದು ಸಮಾನತೆಯನ್ನು ಕಾಯ್ದುಕೊಂಡ್ರು. ಆರ್ಥಿಕ ಸಮಾನತೆ ಇರ್ಬೋದು, ಸಾಮಾಜಿಕ ಸಮಾನತೆ ಇರ್ಬೋದು. ಏನು ಭಾರತದ ಸಂವಿಧಾನದ ಅನುಚ್ಛೇದ 14ರಿಂದ 18ವರೆಗೂ ಏನು ಸಮಾನತೆ ಒಂದು ಹಕ್ಕು ಕೊಟ್ಟಿದ್ದಾರೆ, ಇದರ ಅಡಿಯಲ್ಲಿ ಇಡೀ ಭಾರತಕ್ಕೆ ಒಂದು ಸಮಾನತೆಯನ್ನು ಕೊಟ್ಟರು ಅಂಬೇಡ್ಕರ್ ಅವರು. ಇವತ್ತು ನಾವೆಲ್ಲರೂ ಕೂಡ ಸಮಾನರಾಗಿ ಬದುಕಿದ್ವಿ ಅಂತ ಹೇಳಿದ್ರೆ ಅದು ನಮ್ಮ ಸಂವಿಧಾನದ ಆಶಯವಾಗಿತ್ತು. ಅಷ್ಟೇ ಅಲ್ಲ, ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ಕೊಟ್ಟು ನಮಗೆ ಭಾರತದ ಸಂವಿಧಾನ. ಹಿಂದೆ ರಾಜಮಂತನಗಳು ಈ ದೇಶವನ್ನು ಆಳುವಂತಹ ಸಂದರ್ಭದಲ್ಲಿ ರಾಜಾಜ್ಞೆ ಹೊರಬಂದಾಗ ಅವರು ತಪ್ಪಿರ್ಲಿ ಸರಿ ಅದನ್ನು ನಾವು ಒಪ್ಪಲೇಬೇಕಾಗಿತ್ತು. ಆದ್ರೆ ಇವತ್ತಿನ ದಿನಗಳು ಆ ರೀತಿ ಇಲ್ಲ. ನಮಗೆ ಅಭಿವ್ಯಕ್ತ ಸ್ವಾತಂತ್ರ್ಯ ಕೊಟ್ಟಿದ್ದ ಸಂವಿಧಾನ.
ಏನಂತ ಹೇಳಿದ್ರೆ, ಕೆಟ್ಟದ್ದನ್ನು ಕೆಟ್ಟ ಅಂತ ಹೇಳ್ತಕ್ಕಂಥದ್ದು, ಅದನ್ನು ಖಂಡಿಸ್ತಕ್ಕಂಥ ಪೂರ್ಣ ಪ್ರಮಾಣದ ಅಧಿಕಾರವನ್ನು ಸಂವಿಧಾನ ನಮ್ಗೆ ಕೊಟ್ಟಿದೆ. ಒಂದು ವೇಳೆ ಸರ್ಕಾರಗಳು ತಪ್ಪು ಮಾಡಿದಾಗ ಅದನ್ನು ನ್ಯಾಯಾಲಯಗಳಲ್ಲಿ ರಿಟ್ ಅರ್ಜಿಗಳ ಮೂಲಕ ಪ್ರಶ್ನಿಸತಕ್ಕಂಥ ಪರಮಾಧಿಕಾರ ನಮಗೆ ಕೊಟ್ಟಿದೆ ನಮ್ಮ ಸಂವಿಧಾನ. ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮಗೆ ಕೊಟ್ಟಿದೆ. ಇವತ್ತು ನಾವೆಲ್ಲರೂ ಕೂಡ ಹೇಳ್ತೀವಿ, ಭಾರತದ ಸಂವಿಧಾನವನ್ನು ತಿದ್ದುಪಡಿ ಮಾಡ್ಬೋದು, ಭಾರತದ ಸಂವಿಧಾನವನ್ನ ಕಿತ್ತಾಕ್ಬೋದು. ಸಂವಿಧಾನವನ್ನು ಕಿತ್ತಾಕುವಂತ ಸಂವಿಧಾನವನ್ನು ಅಂಬೇಡ್ಕರ್ ಅವರು ರಚಿಸಲಿಲ್ಲ. ಅದ್ಭುತವಾದಂತಹ ಸಂವಿಧಾನವನ್ನು ರಚಿಸಿಕೊಟ್ಟಿದ್ದಾರೆ. ಇವತ್ತು ತಿದ್ದುಪಡಿಗಳು ಮಾಡಬೇಕಾದ್ರೆ ಅನೇಕ ನಿಬಂಧನೆಗಳಿದೆ. ಇವತ್ತು ಒಂದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಇವತ್ತೊಂದು ಸಂವಿಧಾನಕ್ಕೆ ತಿದ್ದುಪಡಿಗಳು ತರಬೇಕಾದ್ರೆ ಒಂದು ಕೇಸ್ ಲಾ ಏನಿದೆ, Kesavananda Bharati versus State of Kerala, ಇದರಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳ್ತದೆ, ಕೇಂದ್ರ ಸರ್ಕಾರಕ್ಕೆ ಒಂದು ಸೂಚನೆ ಕೊಡ್ತದೆ, ತಿದ್ದುಪಡಿಗಳು ತರುವಂತ ಅಧಿಕಾರ ನಿಮಗೆ ಕೇಂದ್ರ ಸರ್ಕಾರಕ್ಕೆ, ಆದ್ರೆ ನೀವು ತಿದ್ದುಪಡಿಗಳು ಮನಸ್ಸು ಇಚ್ಛೆ ಮಾಡುವಂತಿಲ್ಲ. ಏನು ಈ ಮೂಲ ಸ್ವರೂಪ ಏನಿದೆ ಸಂವಿಧಾನದ ಒಂದು ಮೂಲ ಸ್ವರೂಪ, ಅದಕ್ಕೆ ಧಕ್ಕೆ ಬಾರದಾಗಿ ನೀವು ತಿದ್ದುಪಡಿಗಳನ್ನು ತರಬೇಕಂತಕ್ಕಂಥ ಆದೇಶವನ್ನ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ. ಇವೆಲ್ಲವನ್ನು ಕೂಡ ನಾವು ಅವಲೋಕಿಸಿದಾಗ ಏನು ಕೊಟ್ಟಿಲ್ಲ ಇವತ್ತು ಸಂವಿಧಾನ ನಮಗೆ? ಆರ್ಥಿಕ ಸಮಾನತೆ ಕೊಟ್ಟಿದೆ, ಸಾಮಾಜಿಕ ಸಮಾನತೆ ಕೊಟ್ಟಿದೆ, ಭ್ರಾತೃತ್ವ ಕೊಟ್ಟಿದೆ. ಇದ್ರ ಜೊತೆಗೆ ಏನು 48ನೇ ತಿದ್ದುಪಡಿಯನ್ನ ತಂದ್ರು. ಏನು ಈ ಭಾರತದ ಸಂವಿಧಾನ ಬಂದಾಗ ಕೇವಲ ಮೂಲಭೂತ ಹಕ್ಕುಗಳು ಮಾತ್ರ ಇತ್ತು. ಆದ್ರೆ ಭಾರತದ ಒಂದು ಸಂವಿಧಾನಕ್ಕೆ 42ನೇ ಒಂದು ತಿದ್ದುಪಡಿಯನ್ನು ತಂದು ಆ 42ನೇ ತಿದ್ದುಪಡಿಯಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸೇರ್ಪಡಿಸಿದ್ರು. ಈ ಮೂಲಭೂತ ಕರ್ತವ್ಯಗಳು ನಮ್ಗೆ ಏನ್ ಮನ್ನಣೆ ಮಾಡ್ಕೊಡ್ತೆ ಅಂತ ಹೇಳಿದ್ರೆ, ಬರೀ ಹಕ್ಕುಗಳನ್ನು ಕೇಳ್ತಕ್ಕಂಥದ್ದಲ್ಲ, ನಮ್ಮ ಮೇಲೆ ಬಾಧ್ಯತೆಗಳಿದೆ. ನಮ್ಮ ರಾಷ್ಟ್ರಧ್ವಜವನ್ನು ನಾವು ಪ್ರೀತಿಸಬೇಕು, ನಮ್ಮ ರಾಷ್ಟ್ರವನ್ನು ನಾವು ಪ್ರೀತಿಸಬೇಕು, ಏಕತೆಯನ್ನು ಕಾಪಾಡ್ಕೊಂಡು ಹೋಗ್ಬೇಕು, ಸಮಾನತೆಯನ್ನು ಕಾಪಾಡ್ಕೊಂಡು ಹೋಗ್ಬೇಕು, ಭ್ರಾತೃತ್ವವನ್ನು ಕಾಪಾಡ್ಕೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಎಲ್ಲಾ ಧರ್ಮಗಳ ಮಧ್ಯೆ ಒಂದು ಸಾಮರಸ್ಯ ಕಾಪಾಡ್ಕೊಂಡು ಹೋಗ್ಬೇಕು. ಇವೆಲ್ಲ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು ಭಾರತದ ಸಂವಿಧಾನ. ಅದೇ ಈ ಸಂದರ್ಭದಲ್ಲಿ ನಾವು ಹೇಳ್ತಕ್ಕಂಥದ್ದು, ಈ ಒಂದು ಭಾರತದ ಸಂವಿಧಾನ ಒಂದು ಆಶಯಗಳು ಉಳಿಬೇಕಾದ್ರೆ ಅದು ಬೇರೆಯವ್ರ ಕೈಯಲ್ಲಿಲ್ಲ, ಈ ದೇಶದ ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಒಂದು ಕೈಯಲ್ಲಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಏನು ಅವರ ಶ್ರಮದಾನದಿಂದ, ಅವರ ಪರಿಶ್ರಮದಿಂದ ಒಂದು ಅದ್ಭುತವಾದಂತಹ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಇವತ್ತು Directive Principles of State Policy ಆಗಿರ್ಬೋದು, ಫಂಡಮೆಂಟಲ್ ರೈಟ್ಸ್ ಆಗಿರ್ಬೋದು, ಫಂಡಮೆಂಟಲ್ ಡ್ಯೂಟೀಸ್ ಆಗಿರ್ಬೋದು, ಈಗಾಗಲೇ ಅವರು ಪ್ರಸ್ತಾವನೆ ಮಾಡಿದಂಗೆ ಪ್ರಿಯಾಂಬಲ್ ಆಫ್ the constitution ಆಗಿರ್ಬೋದು. ನೀವು ಪ್ರಿಯಾಂಬಲ್ ಆಫ್ the constitution ನೋಡಿದ್ರೆ ಸಾಕು, ನಮ್ಮ ಸಂವಿಧಾನದ ಸ್ವರೂಪ ಏನಂತಕ್ಕಂಥದ್ದು ತಿಳಿತದೆ. ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಕೈ ಮುಗಿ ಜೋಡಿಸ್ತೀನಿ, ಕೇಳ್ಕೊಳ್ತೇನೆ. ಈ ಅದ್ಭುತವಾದಂತಹ ಒಂದು ಸಂವಿಧಾನ ನಮ್ಗೆ ಕೊಟ್ಟಿದ್ದಾರೆ. ದಯವಿಟ್ಟು ಅದರ ಆಶಯಗಳನ್ನ ಎತ್ತಿಡೀರಿ. ಆಶಯಗಳನ್ನ ಎತ್ತಿಡಿದಾಗ ಮಾತ್ರ ಈ ದೇಶದ ಸಮಗ್ರತೆ, ಭಾವೈಕ್ಯತೆಯನ್ನ ನಾವು ಕಾಪಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಈ ಸಂವಿಧಾನವನ್ನು ಉಳಿಸ್ಕೊಳ್ಳೋಣ, ಅದರ ಆಶಯಗಳನ್ನು ಉಳಿಸೋಣ, ಈ ದೇಶದ ಒಂದು ಸಮಗ್ರತೆ, ಒಂದು ಭಾವೈಕ್ಯತೆಯನ್ನು ಉಳಿಸೋಣ ಅಂತ ಹೇಳ್ತಾ, ಈ ಒಂದು ಸಂದರ್ಭಕ್ಕಾಗಿ ನನಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ವಿಶೇಷವಾಗಿ ಈ ಒಂದು ಅವಕಾಶ ಕೊಟ್ಟಂತ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರು ಕೂಡ ನಾನು ನನ್ನ ನಮನಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ.